ನಮಸ್ತೆ ಸ್ನೇಹಿತರೆ, ನಾನು ದಿನೇಶ್ ಕೊಕ್ಕಡ, Krushi Khushi ಚಾನಲ್ನ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ.
ಸ್ನೇಹಿತರೆ, ಈ ವಿಡಿಯೋದಲ್ಲಿ ಅಡಿಕೆ ಮರದ ಬೇರುಗಳನ್ನು ತುಂಡು ಮಾಡದೆ ಸರಿಯಾದ ಕ್ರಮದಲ್ಲಿ ಗೊಬ್ಬರವನ್ನು ಕೊಡುವುದು ಹೇಗೆ ಅಂತ, ಹಾಗೆಯೇ ನಾನು ಯಾವುದೇ ಗೊಬ್ಬರವನ್ನು ಅಡಿಕೆ ತೋಟಕ್ಕೆ ಕೊಡುವುದಿಲ್ಲ, ಆದ್ರೂ ಯಾವುದೇ ಪೋಷಕಾಂಶಗಳ ಕೊರತೆ ಆಗುವುದಿಲ್ಲ, ಅದು ಯಾಕೆ ಅಂತ ಈ ವಿಡಿಯೋದಲ್ಲಿ ಸ್ವಲ್ಪ ಮಾಹಿತಿಯನ್ನು ತಿಳಿಯೋಣ ಬನ್ನಿ.
ಹೆಚ್ಚಿನ ಎಲ್ಲ ರೈತರು ಬುಡ ಬಿಡಿಸಲಿ ಬುಡ ಬಿಡಿಸದಿರಲಿ ಗೊಬ್ಬರ ಹೇಳಿ ಕೊಡುವುದು ಎಲ್ಲಿಗೆ ಅಂತ ಹೇಳಿದರೆ ಅಡಿಕೆ ಗಿಡದ ಬುಡಕ್ಕೆ. ಯಾಕಂತ ಹೇಳಿದರೆ ಅಡಿಕೆ ಮರದ ಬೇರುಗಳಿರುವುದು ಬುಡದಲ್ಲಿ ಅಂತ ಹೆಚ್ಚಿನವರ ನಂಬಿಕೆ. ಸ್ನೇಹಿತರೆ, ಇಲ್ಲಿ ನೀವು ಮುಖ್ಯವಾಗಿ ನೋಡಬೇಕಾದ್ದು ಏನಂತ ಹೇಳಿದರೆ ಅಡಿಕೆ ಮರದ ಬೇರುಗಳು ಹೇಗಿರ್ತದೆ ಮತ್ತು ಎಲ್ಲಿರ್ತದೆ ಅಂತ ನೋಡಿ. ಈ ಜಾಗದಲ್ಲಿ ಅಡಿಕೆ ಮರದ ಬೇರುಗಳು ಹುಟ್ಟುವಂಥ ಜಾಗ. ಇಲ್ಲಿ ನೋಡಿ, ಇಲ್ಲಿಂದ ಹುಟ್ಟಿ ಅದು ಮುಂದೆ ಬೆಳವಣಿಗೆ ಆಗ್ತದೆ, ಹೋಗ್ತಾ ಇರ್ತದೆ, ಹೀಗೆ ಉದ್ದಕ್ಕೆ ಹೋಗ್ತಾ ಇರ್ತದೆ. ಹಾಗಾಗಿ ನಾವು ಈ ಜಾಗಕ್ಕೆ ಗೊಬ್ಬರ ಕೊಟ್ಟರೆ, ಅಂದರೆ ಅಡಿಕೆ ಮರದ ಬುಡಕ್ಕೆ ಗೊಬ್ಬರ ಕೊಟ್ಟರೆ ಇಲ್ಲಿ ಎಷ್ಟು ಸಂಖ್ಯೆಯಲ್ಲಿ ಬೇರುಗಳಿರ್ಬೋದು ನೀವೇ ಆಲೋಚನೆ ಮಾಡಿ. ಅಂದರೆ ನಾವು ಕೊಡಬೇಕಾದದ್ದು ಜಾಗ ಇಲ್ಲಿ ಅಲ್ಲ, ನಾವು ಕೊಡಬೇಕಾದಂಥ ಜಾಗ ಬೇರೆ ಇದೆ. ಹಾಗಾದರೆ ಇಲ್ಲಿ ಯಾಕೆ ಕೊಡಬಾರ್ದು ಅಂತ ಹೇಳಿದರೆ ಎರಡು ಕಾರಣ ಇದೆ ಸ್ನೇಹಿತರೆ. ಒಂದನೇದು, ಬುಡದಲ್ಲಿ ಹುಟ್ಟುವ ಕಾರಣ ಬೇರುಗಳು, ಇಲ್ಲಿ ಬೇರುಗಳ ಸಂಖ್ಯೆ ಜಾಸ್ತಿ ಇರುವುದಿಲ್ಲ, ಅದು ಮುಂದೆ ಬೆಳವಣಿಗೆಯಾಗಿ ಹೋಗಿರ್ತದೆ. ಇನ್ನೊಂದು ಕಾರಣ ಏನಂತ ಹೇಳಿದರೆ, ನಾವು ಇಲ್ಲಿಗೆ ಗೊಬ್ಬರ ಕೊಟ್ಟಾಗ ಈ ಗೊಬ್ಬರ ಒಂದು ಪ್ರಾಣಿಜನ್ಯವಾಗಿರ್ತದೆ ಅಂತ ಹೇಳಿದರೆ ಆಡಿನ ಹಿಕ್ಕೆ, ಕೋಳಿ ಗೊಬ್ಬರ ಇಂಥದ್ದು ಇರ್ತದೆ. ಇಲ್ಲ ಇದ್ದರೆ ಸಸ್ಯಜನ್ಯ ಅಂತ ಹೇಳ್ತೇವೆ. ಹಿಂಡಿಗಳು, ಹರಳು ಹಿಂಡಿ ಇರ್ಬೋದು, ಕಡಲೆ ಹಿಂಡಿ ಇರ್ಬೋದು, ಬೇವಿನ ಹಿಂಡಿ ಇರ್ಬೋದು, ಯಾವುದು ಇರಬಹುದು, ಅಥವಾ ಹಸಿರು ಎಲೆ ಗೊಬ್ಬರ ಇರಬಹುದು. ಇದನ್ನು ನಾವು ಬುಡಕ್ಕೆ ಕೊಟ್ಟಾಗ ಅದು ಕೊಳೆಯುವಿಕೆ ಹಂತ ಪ್ರಾರಂಭ ಆಗ್ತದೆ. ನಾವು ನೀರು ಕೊಡ್ತೇವೆ, ಇಲ್ಲದಿದ್ದರೆ ಮಳೆಗಾಲದಲ್ಲಿ ಮಳೆ ನೀರು ಬಿದ್ದಿರ್ತದೆ, ಅದರಲ್ಲಿ ಕೊಳೆಯುವಿಕೆ ಪ್ರಾರಂಭ ಆಗ್ತದೆ. ಹೀಗೆ ಕೊಳೆಯುವಾಗ ಅದರಲ್ಲಿ ಬೇಕಾದಷ್ಟು ಅನಿಲಗಳು ಉತ್ಪತ್ತಿ ಆಗ್ತದೆ ಸ್ನೇಹಿತರೆ, ವಿಷಾನಿಲಗಳು. ಅದೇ ನಮಗೆ ಈಗ ದನದ ಸೆಗಣಿಯಲ್ಲಿ ಗೋಬರ್ ಗ್ಯಾಸ್ ಮಾಡ್ತೇವೆ, ಅದೇ ಗ್ಯಾಸ್ ಇಲ್ಲಿ ಕೂಡ ಉತ್ಪತ್ತಿ ಆಗ್ತದೆ. ಅದೇನಾಗ್ತದೆ, ನಾವು ಎರೆಹುಳಗಳ ರಂಧ್ರ ಇರ್ತದೆ, ಈ ಮಣ್ಣಿನಲ್ಲಿ ಎರೆಹುಳಗಳ ರಂಧ್ರ ಇರ್ತದೆ, ಅದರ ಮುಖಾಂತರ ಭೂಮಿಯೊಳಗೆ ಹೋಗಿ ಎರೆಹುಳಗಳನ್ನು ಕೊಲ್ತದೆ. ಅಷ್ಟೇ ಅಲ್ಲದೆ ಅಡಿಕೆ ಮರದ ಬುಡಕ್ಕೆ ನಾವು ಗೊಬ್ಬರ ಹಾಕುವಾಗ ಈ ಹುಟ್ಟುವ ಎಳೆ ಬೇರುಗಳಿರ್ತದೆ, ಇಲ್ಲಿ ಈ ಜಾಗದಲ್ಲಿ ಎಳೆಯ ಬೇರುಗಳು ಹುಟ್ಟುತ್ತಾ ಇರ್ತದೆ, ಅದು ಕೂಡ ಈ ಕೊಳೆಯುವಿಕೆಯ ಪ್ರಭಾವಕ್ಕೆ ಸಿಕ್ಕಿ ಬೇರುಗಳು ಸಾಯ್ತದೆ. ಹಾಗಾಗಿ ನಾವು ಯಾವುದೇ ಕಾರಣಕ್ಕೂ ಬುಡಕ್ಕೆ ಗೊಬ್ಬರವನ್ನು ಕೊಡುವ ಅಗತ್ಯನೂ ಇಲ್ಲ, ಕೊಡಲೂಬಾರ್ದು ಅಂತ ನನ್ನ ಒಂದು ಅನಿಸಿಕೆ. ಅಲ್ಲಿ ಹುಟ್ಟಿದ ಬೇರುಗಳು ಅಲ್ಲಿಂದ ಬೆಳೆದುಕೊಂಡು ಬಂದು ಬಂದು ಮುಂದೆ ಮುಂದೆ ಬಂದು ಈ ನಾಲ್ಕು ಅಡಿಕೆ ಮರದ ಮಧ್ಯಭಾಗದಲ್ಲಿ ಯಥೇಚ್ಛವಾಗಿರ್ತದೆ. ಯಾಕಂತ ಹೇಳಿದರೆ ಆ ಅಡಿಕೆ ಮರದ್ದು ಈಚೆ ಬರ್ತದೆ, ಅದರದ್ದು ಈಚೆ ಬರ್ತದೆ. ನಾಲ್ಕು ಮರದ ಬೇರುಗಳು ಮುಂದೆ ಮುಂದೆ ಬೆಳವಣಿಗೆ ಆಗ್ತಾ ಹೋದಾಗೇ ಅದು ಬುಡದಿಂದ ದೂರದಲ್ಲಿರ್ತದೆ. ವೈಜ್ಞಾನಿಕವಾಗಿ ಹಾಕುವುದು ಹೇಗೆ ಅಂತ ಹೇಳಿದರೆ, ನಾವು ಹಾಕುವ ಗೊಬ್ಬರ ಅದು ಅಡಿಕೆ ಮರಕ್ಕೆ ಅಲ್ಲ. ಇಲ್ಲಿ ತಿಳ್ಕೊಳ್ಬೇಕಾದ ವಿಷಯ ಏನಂತ ಹೇಳಿದರೆ, ನಾವು ಹಾಕುವ ಗೊಬ್ಬರವನ್ನು ಎರೆಹುಳಗಳು ಅಥವಾ ಇನ್ನಿತರ ಜೀವಿಗಳು ತಿಂದು ಜೀರ್ಣಿಸಿ ವಿಸರ್ಜಿಸುವಾಗ ಬರುವಂಥ ಅದೇ ಗೊಬ್ಬರ, ಅದು ಅಡಿಕೆ ಗಿಡಗಳಿಗೆ ಸಿಗುವಂಥದ್ದು. ಹಾಗಾಗಿ ನಾವು ಯಾವುದೇ ಗೊಬ್ಬರವನ್ನು ಹಾಕುದಿದ್ರೂ ಕೂಡ ಅದು ಎರೆಹುಳಗಳಿಗೆ ಅಥವಾ ಇನ್ನಿತರ ಜೀವಿಗಳಿಗೆ ಅಂತಲೇ ತಿಳ್ಕೊಳ್ಬೇಕಾಗ್ತದೆ ಹೊರತು ಯಾವುದೇ ಅಡಿಕೆ ಗಿಡಗಳಾಗಲಿ ಅಥವಾ ಯಾವುದೇ ಗಿಡಗಳಾಗಲಿ ನೇರವಾಗಿ ಯಾವುದೇ ಗೊಬ್ಬರವನ್ನು ತಿನ್ನುವುದಿಲ್ಲ. ಹೀರಿಕೊಳ್ಳುವ ಗುಣ ಇರುವುದು ಬೇರುಗಳಿಗೆ. ಹಾಗಾಗಿ ನಾವು ಗೊಬ್ಬರವನ್ನು ಹಾಕಿದಾಗ ಎರೆಹುಳಗಳು ಅದನ್ನು ತಿಂದು ಜೀರ್ಣಿಸಿ ಅದು ಮತ್ತೆ ಗೊಬ್ಬರ ಆಗಿ ಗಿಡಗಳಿಗೆ ಬೇಕಾದ ಪೋಷಕಾಂಶಗಳನ್ನು ಅದು ಒದಗಿಸಿಕೊಡ್ತದೆ. ಇನ್ನು ಕೆಲವರಿಗೆ ಅನ್ನಿಸ್ಬೋದು, ನಾನು ಯಾವುದೇ ಗೊಬ್ಬರ ಕೊಡ್ತಾ ಇಲ್ಲ, ಹಾಗಾದರೆ ನನ್ನ ಅಡಿಕೆ ಗಿಡಗಳಿಗೆ ಪೋಷಕಾಂಶ ಬೇಡವಾ ಅಂತ. ಇಲ್ಲಿ ಏನಾಗುತ್ತೆ, ನನ್ನ ತೋಟದಲ್ಲಿ ಏನೇ ಆಗಿದೆ ಅಂತ ಹೇಳಿದರೆ ಸ್ನೇಹಿತರೆ, ನಾನು ಯಾವುದೇ ಕಳೆಗಳನ್ನು ತೆಗೆಯುವುದಿಲ್ಲ. ನೋಡಿ ಎಷ್ಟಿದೆ ಕಳೆ ಅಂತ ನೋಡಿ. ಇಲ್ಲಿ ಯಾವ ಕ್ರಮದಲ್ಲಿ ನನ್ನ ತೋಟದಲ್ಲಿ ಗೊಬ್ಬರ ಆಗ್ತದೆ ಅಂತ ಹೇಳಿದರೆ, ಈ ಕಳೆಗಳ ತ್ಯಾಜ್ಯಗಳು ಈ ಭೂಮಿಯಲ್ಲಿ ಯಥೇಚ್ಛವಾಗಿದೆ ನೋಡಿ. ಇಲ್ಲಿ ನೀವು ಗಮನಿಸಬಹುದು, ಬೇರೆ ಬೇರೆ ರೀತಿಯ ಕಳೆಗಳಿದೆ ನೋಡಿ. ಇದು ಹೇಗಿದೆ ಅಂತ ಹೇಳಿದರೆ, ಇಲ್ಲಿ ನೋಡಿ, 4 ಅಡಿಕೆ ಮರದ ಬುಡದಲ್ಲಿ ನನ್ನ ಅಡಿಕೆ ಮರದ ಬುಡದಲ್ಲಿ ಯಾವುದೇ ಗೊಬ್ಬರನೂ ಇಲ್ಲ. ಯಾಕೆಂತ ಹೇಳಿದರೆ ನಾನು ಅಡಿಕೆ ಹೆಕ್ಕುವಾಗ ಅದನ್ನೆಲ್ಲ ಸ್ವಚ್ಛ ಮಾಡ್ತೇನೆ ಅಡಿಕೆ ಮರದ ಬುಡವನ್ನು. ಅದು ನಾವು ಬಾಯಿ ತೊಳೆದಾಗೆ ಅಡಿಕೆ ಮರದ ಬುಡ ಸ್ವಚ್ಛವಾಗಿದ್ದಷ್ಟು ಗಿಡಗಳು ಆರೋಗ್ಯವಾಗಿರ್ತದೆ. ಅದೊಂದು ಮುಖ್ಯ ವಿಷಯ. ನೋಡಿ, ಈ ಜಾಗವನ್ನು ನೋಡಿ ನೀವು, ಇಲ್ಲಿ ಎಷ್ಟೆಲ್ಲ ನೋಡಿ ಕಸಗಡ್ಡಿಗಳೆಲ್ಲ ಬಿದ್ದಿದೆ ಅಂತ ನೋಡಿ. ಗೊಬ್ಬರ ಆದ ರೀತಿಯನ್ನು ನೋಡಿ ನೋಡಿ ನೋಡಿ. ನಾನು ಯಾವುದೇ ಗೊಬ್ಬರ ಇಲ್ಲಿ ಹಾಕದಿದ್ದರೂ ನೋಡಿ ಹೇಗಿದೆ ಅಂತ ನೋಡಿ, ಗೊಬ್ಬರ ಹಾಕಿದ ರೀತಿಯೇ ಇದೆ. ಇದು ಏನಂತ ಹೇಳಿದರೆ ನಮ್ಮ ಕಳೆಗಳ ಹೀಗೆ ನೋಡಿ, ಇದು ಸೋಗೆ ಬಿದ್ದದ್ದು ಹೇಗೆ ಆಗಿದೆ ಅಂತ ನೋಡಿ. ಅಂದರೆ ನೈಸರ್ಗಿಕವಾಗಿರುವಂತಹ ಎರೆಹುಳದ ಗೊಬ್ಬರ ಎಲ್ಲ ಕಡೆ ಇದೆ ಇಲ್ಲಿ ಭೂಮಿಯಲ್ಲಿ. ನಾವು ಹಾಕುದಿದ್ರೆ ಒಂದು ಕೋಳಿ ಗೊಬ್ಬರ ಹಾಕ್ತೇವೆ, ಅಥವಾ ಹಟ್ಟಿ ಗೊಬ್ಬರ ಹಾಕ್ತೇವೆ, ಸೆಗಣಿ ಗೊಬ್ಬರ, ಇಲ್ಲದ್ರೆ ಆಡಿನ ಹೆಕ್ಕೆ ಹಾಕ್ತೇವೆ. ಒಂದೊಂದು ರೀತಿಯ ಗೊಬ್ಬರವನ್ನು ಮಾತ್ರ ಹಾಕ್ತೇವೆ. ಆದರೆ ನನ್ನ ಭೂಮಿಯಲ್ಲಿ ಏನಿದೆ ಅಂತ ಹೇಳಿದರೆ ಇಲ್ಲಿ ಕೋಟಿ ಕೋಟಿ ಜೀವಿಗಳಿದೆ ಸ್ನೇಹಿತರೆ ಈ ಮಣ್ಣಿನಲ್ಲಿ. ಹಾಗಾಗಿ ನನ್ನ ತೋಟದಲ್ಲಿ ಎರೆಹುಳದ ಗೊಬ್ಬರ ಮಾತ್ರ ಅಲ್ಲ, ಗೆದ್ದಲಿನ ಹಿಕ್ಕೆ ಮಾತ್ರವಲ್ಲ, ಎಷ್ಟೋ ಜೀವಿಗಳ ಗೊಬ್ಬರ ಇದೆ ಇದರಲ್ಲಿ. ಈಗ ನೀವು ತಿಳ್ಕೊಳ್ಬೋದು, ನಿಮ್ಮ ತೋಟದಲ್ಲಿರುವಂಥದ್ದು ಕೇವಲ ಒಂದು ಕೋಳಿ ಗೊಬ್ಬರ ಅಥವಾ ಸೆಗಣಿ ಗೊಬ್ಬರ ಅಥವಾ ಆಡಿನ ಹೆಕ್ಕೆ, ಯಾವುದಾದರೂ ಒಂದೊಂದು ರೀತಿಯ ಗೊಬ್ಬರವನ್ನು ಮಾತ್ರ ನೀವು ಹಾಕ್ತೀರಿ. ಆದರೆ ನನ್ನ ತೋಟದಲ್ಲಿ ಸಾವಿರಾರು ರೀತಿಯ ಜೀವಿಗಳ ಹೆಕ್ಕೆ ಇದೆ ಸ್ನೇಹಿತರೆ. ಹಾಗಾಗಿ ಈ ಮಣ್ಣಿನಲ್ಲಿ ಫಲವತ್ತು ಅಂತ ಹೇಳುವುದು ಯಥೇಚ್ಛವಾಗಿರ್ತದೆ. ಆ ಕಾರಣ ಏನಾಗ್ತದೆ ಅಂತ ಹೇಳಿದರೆ, ನನ್ನ ತೋಟಕ್ಕೆ ಬೇಕಾಗುವಂತಹ ಎಲ್ಲ ಪೋಷಕಾಂಶಗಳು ಈ ಮಣ್ಣಿನಲ್ಲೇ ಇರುವುದರಿಂದ ನಾವು ಹೆಚ್ಚುವರಿಯಾಗಿ ಗೊಬ್ಬರವನ್ನು ಕೊಡುವ ಅಗತ್ಯತೆಯೇ ಬರುವುದಿಲ್ಲ.
ಸ್ನೇಹಿತರೆ, ನಾನು ಅಡಿಕೆ ಗಿಡಕ್ಕೆ ಗೊಬ್ಬರ ಕೊಡದಿದ್ದರೂ ಹೆಚ್ಚಿನ ಎಲ್ಲ ಸ್ನೇಹಿತರು ಅಡಿಕೆ ಗಿಡಕ್ಕೆ ಗೊಬ್ಬರ ಕೊಡುವವರೇ. ಹಾಗೆ ಮತ್ತೆ ಕೊಡಲೇಬೇಕಾಗ್ತದೆ. ಯಾಕಂತ ಹೇಳಿದರೆ ಅದು ಸಹಜ ಕೃಷಿ ಪದ್ಧತಿಯದು ಮೂಲದಿಂದಲೇ, ಅಂದರೆ ಅಡಿಕೆ ಗಿಡ ನೆಡುವಾಗಲೇ ಅದಕ್ಕೆ ನಾವು ಆ ಕ್ರಮವನ್ನು ಅಭ್ಯಾಸ ಮಾಡಿಸಬೇಕಾಗ್ತದೆ ಮತ್ತು ನಾವು ಕಳೆಯನ್ನು ಬೆಳೆಸಬೇಕಾಗ್ತದೆ, ಮಣ್ಣಿನಲ್ಲಿರುವ ಪೋಷಕಾಂಶಗಳನ್ನು, ಎರೆಹುಳಗಳನ್ನೆಲ್ಲ ಅಭಿವೃದ್ಧಿ ಮಾಡಲೇಬೇಕಾಗ್ತದೆ. ಆದರೆ ನಾವು ಮಾಮೂಲು ವಿಧಾನದಲ್ಲಿ ನಾವು ಗೊಬ್ಬರವನ್ನು ಸರಿಕೊಡುವ ಸರಿಯಾದ ಕ್ರಮ ಯಾವುದು, ಸಾವಯವ ಗೊಬ್ಬರವನ್ನು ಕೊಡುವ ಸರಿಯಾದ ರೀತಿ ಯಾವುದು ಅಂತ ನೋಡೋಣ ಬನ್ನಿ.
ಹಾಗೆಯೇ ನನ್ನ ಫೋನ್ ನಂಬರನ್ನು ಕೊಟ್ಟಿರ್ತೇನೆ. ನನ್ನ ಮಾಹಿತಿಯ ಬಗ್ಗೆ ನಿಮಗೆ ಏನಾದರೂ ಸಂಶಯ ಇದ್ದರೆ ಅಥವಾ ನನ್ನ ಮಾಹಿತಿ ತಪ್ಪಾಗಿದ್ದರೆ ನನ್ನಲ್ಲಿ ನೇರವಾಗಿ ಫೋನ್ ಮಾಡಿ ಮಾತಾಡ್ಬೋದು. ಸ್ನೇಹಿತರೆ ನೋಡಿ, ಇಲ್ಲಿ ನಾನು ಕೋಳಿ ಗೊಬ್ಬರವನ್ನು ಬಳಸ್ತಾ ಇದ್ದೇನೆ. ನೋಡಿ, ನಾವು ಗಮನದಲ್ಲಿಡಬೇಕಾದ ಮುಖ್ಯ ವಿಷಯ ಏನಂತ ಹೇಳಿದರೆ, ಈ ಗೊಬ್ಬರಗಳು ಎಷ್ಟು ಹಳತಾಯಿತು ಅಷ್ಟು ಒಳ್ಳೆಯದು ಅಂತ ಹೇಳಿದರೆ, ಕಡಿಮೆ ಅಂತ ಹೇಳಿದರು 3 ತಿಂಗಳಾದರೂ ನಾವು ಇದನ್ನು ಶೇಖರಣೆ ಮಾಡಿ ಇಟ್ಟಿರಬೇಕು ನೆರಳಿನಲ್ಲಿ, ಇಲ್ಲವೇ ನಾವು ತಂದ ಗೋಣಿಯಲ್ಲಿ ಇಟ್ಟರೂ ನಡೀತದೆ. ಆದರೆ ಯಾವುದೇ ಕಾರಣಕ್ಕೂ ಹಸಿ ಹಸಿ ಗೊಬ್ಬರವನ್ನು ನಾವು ಹಾಕಲೇಬಾರ್ದು. ಅದರಲ್ಲಿ ಯಥೇಚ್ಛವಾಗಿ ಕೋಳಿ ಗೊಬ್ಬರವಾದರೆ ಅಮೋನಿಯಾ ಗ್ಯಾಸ್ ಇರ್ತದೆ ಸ್ನೇಹಿತರೆ. ಅದರ ನಮಗೆ ಗೊತ್ತಾಗುವುದೇ ಹೇಗೆ ಅಂತ ಹೇಳಿದರೆ, ನಾವು ಹೀಗೆ ಶೇಖರಣೆ ಇಟ್ಟ ಗೊಬ್ಬರ ಸಂಪೂರ್ಣವಾಗಿ ಕೆಟ್ಟ ವಾಸನೆಯಿಂದ ಕೂಡಿರಬಾರ್ದು, ಯಾವುದೇ ವಾಸನೆ ಬರಬಾರ್ದು. ಕೆಟ್ಟ ವಾಸನೆ ಬರ್ತಾ ಇದೆ ಅಂತ ಹೇಳಿದರೆ ಅದು ಅಮೋನಿಯಾ ಇದೆ ಅಂತ ಲೆಕ್ಕ. ನಮ್ಮ ಭೂಮಿಗೆ ಮತ್ತು ಎರೆಹುಳಗಳ ಜೀವಿಗಳಿಗೆ ಮತ್ತು ಅಡಿಕೆ ಗಿಡದ ಬೇರುಗಳಿಗೆ ಅದು ತುಂಬ ಹಾನಿಯಾಗ್ತದೆ ಸ್ನೇಹಿತರೆ ಅದರಿಂದ. ಹಾಗಾಗಿ ನಾವು ಅದು ಹಟ್ಟಿ ಗೊಬ್ಬರ ಇರಲಿ, ಆಡಿನ ಹಿಕ್ಕೆ ಇರಲಿ ಅಥವಾ ಕೋಳಿ ಗೊಬ್ಬರ ಇರಲಿ, ಯಾವುದನ್ನು ಒಂದು 2-3 ತಿಂಗಳು ನೆರಳಿನಲ್ಲಿ ಶೇಖರಣೆ ಮಾಡಿಟ್ಟು, ನೇರ ಬಿಸಿಲು ಮತ್ತು ನೇರ ಮಳೆ ಅದಕ್ಕೆ ಬೀಳಬಾರ್ದು, ಬೀಳದ ಹಾಗೆ ಇಟ್ಟು ನಾವು ಒಂದು 2-3 ತಿಂಗಳಿಟ್ಟರೆ ಅದರ ಎಲ್ಲ ಗ್ಯಾಸ್ ರಿಲೀಸಾಗಿ ಒಂದು ಒಳ್ಳೆಯ ಗೊಬ್ಬರ ನಮಗೆ ಎರೆಹುಳಗಳಿಗೆ ಸಿಗ್ತದೆ. ನೋಡಿ, ಈ ಗೊಬ್ಬರವನ್ನು ನೋಡಿದರೆ ನಿಮಗೆ ನೋಡಬಹುದು, ಇದರಲ್ಲಿ ಹೆಚ್ಚಿನ ಎಲ್ಲವೂ ತ್ಯಾಜ್ಯ ಇರುವುದು. ನೋಡಿ, ಇದನ್ನು ಯಾವುದು ಕೂಡ ಗಿಡಗಳು ತಿನ್ನುವ ಹಾಗಿಲ್ಲ. ಭತ್ತದ ಹೊಟ್ಟು, ಆ ಕೋಳಿಗಳು ತಿಂದು ಬಿಟ್ಟ ಆಹಾರದ ತುಣುಕುಗಳೆಲ್ಲ ಇರುವುದು. ಇದನ್ನೆಲ್ಲ ಎರೆಹುಳಗಳು ತಿಂದು, ಇದು ನಾವು ಎರೆಹುಳಗಳಿಗೆ ಅಂತಲೇ ಹಾಕುವುದು ನಿಜವಾಗಿ ಗೊಬ್ಬರ. ನಾವು ತಪ್ಪಾಗಿ ತಿಳಿದುಕೊಂಡದ್ದು ಏನಂತ ಹೇಳಿದರೆ, ನಾವು ಅಡಿಕೆ ಗಿಡ ತಿಂತೇವೆ ಅಂತಲೇ ಗೊಬ್ಬರ ಹಾಕುವುದು ಹೆಚ್ಚಿನವರು. ಈಗ ನೋಡುವ ಯಾವ ರೀತಿಯಲ್ಲಿ ಹಾಕುವುದಂತ. ಈ ಗೊಬ್ಬರವನ್ನು ನಾನು ಅಡಿಕೆ ಮರದ ಬುಡಕ್ಕೆ ನೇರವಾಗಿ ಹಾಕಿದೆ ಅಂತ ಇಟ್ಟುಕೊಳ್ಳಿ. ನೀವೇ ಆಲೋಚನೆ ಮಾಡಿ, ಇದಕ್ಕೆ ನೀರು ಬಿದ್ದಾಗ ಅದು ಕೊಳೆಯಲಿಕ್ಕೆ ಪ್ರಾರಂಭ ಆಗ್ತದೆ, ಅಲ್ಲದೆ ಗ್ಯಾಸ್ ಉತ್ಪತ್ತಿ ಆಗ್ತದೆ. ಅಲ್ಲದೆ ಇಲ್ಲಿ ಕೆಲವೇ ಬೇರುಗಳಿರುವುದರಿಂದ ಗಿಡಗಳಿಗೆ ಸಿಗುವ ಸಾಧ್ಯತೆ ಕಮ್ಮಿ ಇರ್ತದೆ. ಹಾಗಾದರೆ ನಾನು ಹೇಳಿದ್ದೇನೆ 4 ಮರದ ಮಧ್ಯಕ್ಕೆ ಹಾಕಬೇಕು ಅಂತ. ಈಗ ಒಂದು ವಿಷಯ ಏನಂತ ಹೇಳಿದರೆ ಸ್ನೇಹಿತರೆ, ನಮ್ಮ ಅಡಿಕೆ ಮರದ ಬೇರುಗಳು ಕೇವಲ 4 ಮರದ ಮಧ್ಯದಲ್ಲಿ ಇರುವುದಲ್ಲ, ಈ ಭೂಮಿಯ ಎಲ್ಲ ಕಡೆಯೂ ಹರಡಿಕೊಂಡಿರ್ತದೆ. ಅಂದರೆ ಒಂದು ಗಿಡದ ಸುತ್ತಲೂ ಈ ಬೇರುಗಳು ಹರಡಿಕೊಂಡಿರ್ತದೆ. ಹಾಗಾಗಿ ಈ ರೀತಿಯ ಒಣ ಗೊಬ್ಬರ ಇದ್ದರೆ ಇದನ್ನು ಹಾಕುವ ಸರಿಯಾದ ಕ್ರಮ ಏನಂತ ಹೇಳಿದರೆ, ಹೀಗೆ ಗೊಬ್ಬರ ಹಿಡಿದುಕೊಂಡು ನಮಗೆ ಎಷ್ಟು ಸಾಧ್ಯವೋ ಅಷ್ಟು ಜಾಗಕ್ಕೆ ಹೀಗೆ ಎರಚಿ ಬಿಡುವುದು. ಕೆಲಸ ಮುಗೀತು ಸ್ನೇಹಿತರೆ. ಹೀಗೆ ನೋಡಿ ಎರಚಿ ಬಿಡುವುದು ನೋಡಿ.
ಈಗ ಒಂದು ಹೇಳ್ತೇನೆ ಸ್ನೇಹಿತರೆ, ಇಲ್ಲಿ ನಿಮ್ಮ ಗೊಬ್ಬರ ಹಸಿಯಾಗಿದ್ದರೂ ಕೂಡ, ನೀವು ಹಾಕುವ ಗೊಬ್ಬರ ಹಸಿಯಾಗಿದ್ದರೂ ಕೂಡ ಯಾವುದೇ ಗ್ಯಾಸ್ ಉತ್ಪತ್ತಿಯಾಗುವ ಸಾಧ್ಯತೆಯೇ ಇಲ್ಲ. ಯಾಕಂತೇಳಿದರೆ ಇದು ಭೂಮಿಯಲ್ಲಿ ಸಣ್ಣ ಸಣ್ಣ ಕಣಗಳಾಗಿ ಬೀಳುವುದರಿಂದ ಅಲ್ಲಿ ಕೊಳೆಯುವಿಕೆಯೇ ಬರುವುದಿಲ್ಲ. ಇನ್ನೊಂದು ಏನಂತ ಹೇಳಿದರೆ, ನಮ್ಮ ಭೂಮಿಯ ಎಲ್ಲ ಕಡೆಯೂ ಜೀವಿಗಳಿರುವುದರಿಂದ ಪ್ರತಿ ಜಾಗದ ಜೀವಿಗಳು ಕೂಡ ಆ ಬಿದ್ದ ತುಣುಕನ್ನು ಎತ್ತಿಕೊಂಡು ತಿಂತದೆ. ಅಷ್ಟೇ ಅಲ್ಲದೆ ನಮಗೆ ಹಾಕಲಿಕ್ಕೂ ಕೂಡ ಸುಲಭ. ಅಲ್ಲಿ ಗುಂಡಿ ತೆಗಿಬೇಕು, ಇಲ್ಲಿ ಬೇರನ್ನು ತುಂಡು ಮಾಡಬೇಕು, ಏನೂ ಸಮಸ್ಯೆ ಇಲ್ಲ, ರಗಾಳಿಲ್ಲ. ಅತೀ ಬೇಗವಾಗಿ ಕೆಲಸವನ್ನು ಮಾಡಿ ಮುಗಿಸ್ಬೋದು. ನೋಡಿ, ಸುಲಭದಲ್ಲಿ ಹೀಗೆ ಒಣಗಿರ್ತದೆ ಗೊಬ್ಬರ. ಈಗ ನೋಡಿ ಎಷ್ಟು ದೂರಕ್ಕೆ ಬೇಕಾದರೂ ಹಾಕ್ಬೋದು. ನೋಡಿ ಇಲ್ಲಿಂದಲೇ ನೋಡಿ, ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಧಾನದಲ್ಲಿ ನಾವು ಗೊಬ್ಬರವನ್ನು ಹಾಕಿದರೆ ನಮ್ಮ ಭೂಮಿಗೆ 100ಕ್ಕೆ 99% ಸರಿಯಾದ ಕ್ರಮದಲ್ಲಿ ಗೊಬ್ಬರ ಹಾಕಿದಂತಲೇ ಲೆಕ್ಕ. ಯಾಕಂತ ಹೇಳಿದರೆ ಅಡಿಕೆ ಗಿಡಗಳು ಮುಖ್ಯವಾಗಿ ಇನ್ನೂ ಪದೇ ಪದೇ ಹೇಳುವುದು ಏನಂತ ಹೇಳಿದರೆ, ಯಾವುದೇ ಗೊಬ್ಬರವನ್ನು ಅಡಿಕೆ ಗಿಡಗಳು ತಿನ್ನುವುದಿಲ್ಲ, ಜೀವಿಗಳು ತಿನ್ನಬೇಕು. ಭೂಮಿಯ ಎಲ್ಲ ಕಡೆ ಜೀವಿಗಳು ಹರಡಿಕೊಂಡಿರುವುದರಿಂದ ಈ ಎರೆಹುಳ ಇಲ್ಲಿಯೇ ಇದೆ, ಇಲ್ಲಿಯೇ ಇದೆ, ಇಲ್ಲಿಯೇ ಇದೆ ಅಂತ ಏನಿಲ್ಲ, ಎಲ್ಲ ಕಡೆ ಇರುವುದರಿಂದ ನಾವು ಗೊಬ್ಬರವಾದ ತುಣುಕಗಳನ್ನು ಎಲ್ಲ ಕಡೆಯೂ ಹಾಕುವುದರಿಂದ ನಮಗೆ ಕೆಲಸನೂ ಸುಲಭ ಆಗ್ತದೆ. ಅಲ್ಲಿ ಬೇರುಗಳನ್ನು ಕಟ್ಟು ಮಾಡುವ ಪ್ರಶ್ನೆಯೇ ಬರುವುದಿಲ್ಲ. ಇನ್ನು ದನ ಸಾಕಾಣಿಕೆ ಮಾಡುವವರು ಹಟ್ಟಿ ಗೊಬ್ಬರ ಹಾಕ್ತಾರೆ. ಈ ಹಟ್ಟಿ ಗೊಬ್ಬರದ ತುಣುಕುಗಳೆಲ್ಲ ದೊಡ್ಡ ದೊಡ್ಡದಾಗಿರ್ತದೆ. ಅಂದರೆ ಕಸಕಡ್ಡಿ ನಮ್ಮ ಕೋಳಿ ಗೊಬ್ಬರ ಆಡಿನ ಹೆಕ್ಕೆ ಹಾಗೆ ಸಣ್ಣ ಕಣಗಳಲ್ಲ, ಅದು ಸ್ವಲ್ಪ ದೊಡ್ಡ ದೊಡ್ಡದಾಗಿರ್ತದೆ. ಅಂತಹದನ್ನೆಲ್ಲ ಚೆಲ್ಲಿಕ್ಕೆ ಸ್ವಲ್ಪ ಕಷ್ಟವೇ. ಹಾಗಾದಾಗ ಮಾತ್ರ ಏನು ಮಾಡಬೇಕಂತ ಹೇಳಿದರೆ, ನಾವು 4 ಮರದ ಮಧ್ಯಭಾಗಕ್ಕೆ ಇಟ್ಟು ಅಲ್ಲೇ ಇರುವಂತಹ ಈ ಸೋಗೆ ಗರಿಗಳನ್ನೆಲ್ಲ ಅದರ ಮೇಲೆ ಹೀಗೆ ಈ ಗೊಬ್ಬರ ಹಾಕೋದು, ಅದರ ಮೇಲೆ ಹೀಗೆ ಇಟ್ಟುಬಿಡುವುದು 4 ಮರದ ಮಧ್ಯಭಾಗಕ್ಕೆ. ಹೀಗೆ ಮಾಡಿದರೆ ನಮ್ಮ ಗಿಡಗಳಿಗೆ ಒಳ್ಳೆಯ ಪೋಷಕಾಂಶಗಳೆಲ್ಲ ಸಿಕ್ಕಿ ಒಂದು ಆರೋಗ್ಯಪೂರ್ಣವಾದ ಅಡಿಕೆ ತೋಟವನ್ನು ಮಾಡಬಹುದು ಸ್ನೇಹಿತರೆ. ಏನಂತೀರಾ?
ನೋಡಿದ್ರಲ್ಲ ಸ್ನೇಹಿತರೆ, ಈ ಕೃಷಿ ಮಾಹಿತಿ ಇಷ್ಟವಾಗಿದ್ದರೆ ಬೇರೆಯವರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಒಂದು ಲೈಕ್ ಕೊಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.